ಬನ್ನಿ ವೀಕ್ಷಕರೇ, ಇವತ್ತು ಅಡಿಗೆ ಮನೆ ಟಿಪ್ಸನ್ನು ನೋಡ್ಕೊಂಡು ಬರೋಣ. ಈ ಟಿಪ್ಸು ನಿಮ್ಗೆ ಗೊತ್ತಿರ್ಬೋದು ಒಬ್ಬೊಬ್ಬರಿಗೆ, ಹಾಗೆ ಗೊತ್ತಿಲ್ಲದಿದ್ದರಿಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ವೀಕ್ಷಕರೇ. ನಾನಿಲ್ಲಿ ಮೆಣಸಿನಕಾಯಿನ ತೊಗೊಬಂದಿದ್ದೆ. ಮೆಣಸಿನಕಾಯಿ ತಂದಾಗ ನಾನು ಇದೇ ಥರ ಮಾಡಿಟ್ಕೊಳ್ತೇನೆ. ಮೆಣಸಿನಕಾಯಲ್ಲಿ ತುಂಬ ಧೂಳು ಮಣ್ಣೆಲ್ಲ ಇರುತ್ತೆ, ಅದು ಅದನ್ನು ನಾವು ಹಾಗೇ ಉಪಯೋಗಿಸೋದ್ರಿಂದ ಅದರಲ್ಲಿ ಅಲರ್ಜಿ ಆಗ್ಬೋದು ಅಥವಾ ನಮ್ಮ ರೋಗ ಏನಾದರೂ ರೋಗನೂ ಬರ್ಬೋದು, ಅಷ್ಟು ಡೇಂಜರ್ ಇರುತ್ತೆ. ಅದಕ್ಕಾಗಿ ನಾನು ಒಂದೆರಡು ಸಲ ಇದನ್ನು ತೊಳೆದ್ಬಿಟ್ಟು ಅದನ್ನು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ತೇನೆ. ಒಂದು ದಿನ ಈ ಥರ ಮಾಡಿಕೊಂಡ್ರೆ ಒಂದು ಎರಡು ಮೂರು ತಿಂಗಳು ಬರುತ್ತೆ ಮೆಣಸಿನ್ಕಾಯಿ ತೊಗೊಬಂದು. ನೀವು ಒಮ್ಮೆ ಈ ಥರ ಮಾಡ್ಕೊಳ್ಳಿ. ಹಾಗೆ ಆರೋಗ್ಯವನ್ನು ನಾವು ಇದೇ ಥರ ಮಾಡಿ ಕಾಪಾಡ್ಕೊಳ್ಬೋದು. ಇಲ್ಲಾಂದರೆ ಇದರಲ್ಲಿ ಅಲರ್ಜಿನೂ ಕೂಡ ಆಗ್ಬೋದು, ಅಷ್ಟು ಮಣ್ಣು ಕೊಳೆ ಎಲ್ಲ ಸೇರಿಕೊಂಡಿರುತ್ತೆ ಅದರಲ್ಲಿ. ಒಂದೆರಡು ಸಲ ವಾಶ್ ಮಾಡಿ ಬಿಸಿಲಲ್ಲಿ ಆರು ಹಾಕ್ಕೊಂಡ್ರೆ ಆಯ್ತು ನೋಡಿ. ಎಷ್ಟು ಕೊಳೆ ಇದೆ ನೋಡಿ ಇದರಲ್ಲಿ, ತುಂಬ ಕಲ್ ನೀರಿನ ಕಲ್ಲರೇ ಚೇಂಜ್ ಆಗೋಗುತ್ತೆ ಒಂದೊಂದು ಮೆಣಸಿನ್ಕಾಯಲ್ಲಿ, ಅಷ್ಟು ಕೊಳೆ ಇರುತ್ತೆ. ಈ ಟಿಪ್ಸು ನಿಮ್ಗೆ ಇಷ್ಟ ಆದರೆ ಫಾಲೋ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಇನ್ನೊಂದು ಟಿಪ್ಸು, ಹೆಸರು ಕಾಳು ಅಥವಾ ಯಾವುದೇ ಒಂದು ಕಾಳಿರಲಿ ತುಂಬ ಒಂದೇ ದಿನದಲ್ಲಿ ಮೊಳಕೆ ಬರಬೇಕಂದ್ರೆ ಏನು ಮಾಡಬೇಕಂತ ನೋಡೋಣ. ಈಗ ನಾನಿಲ್ಲಿ ಒಂದು ಸ್ವಲ್ಪ ಹೆಸರು ಕಾಳನ್ನು ಒಂದು ಗಂಟೆ ಹೊತ್ತು ನೆನೆಸಿಟ್ಕೊಂಡಿದ್ದೆ, ತುಂಬ ಚೆನ್ನಾಗಿ ನೆಂದಿದೆ. ಈಗ ಈ ಥರ ಒಂದು ಹಾಟ್ ಬಾಕ್ಸ್ ಇದ್ದರೆ ಹಾಟ್ ಬಾಕ್ಸ್ ತೊಗೊಳ್ಳಿ, ಅದರಲ್ಲಿ ಹಾಕಿಬಿಟ್ಟು ಒಂದು ಎರಡು ಗಂಟೆ ಹೊತ್ತು ಕ್ಲೋಸ್ ಮಾಡಿ ಅದನ್ನು ಮುಚ್ಚಿ ಇಟ್ಕೊಳ್ಳಿ, ಚೆನ್ನಾಗಿ ಮೊಳಕೆ ಬರುತ್ತೆ. ಅಥವಾ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಬೋಗಣೆಯನ್ನು ಬೋಗಣೆಯಲ್ಲಿ ಹಾಕಿ ಅದನ್ನು ಮುಚ್ಚಿ ಇಟ್ಟೋದ್ರಿಂದನೂ ಚೆನ್ನಾಗಿ ಮೊಳಕೆ ಬರುತ್ತೆ. ಹಾಟ್ ಬಾಕ್ಸ್ ಇದ್ದರೆ ತುಂಬ ಈಸಿಯಾಗಿ ಬೇಗನೆ ಮೊಳಕೆ ಬರುತ್ತೆ ನೋಡಿ. ಈ ಟಿಪ್ಸು ಕೂಡ ನಿಮಗೆ ಇಷ್ಟ ಆದರೆ ಫಾಲೋ ಮಾಡ್ಕೊಳ್ಳಿ. ಹಾಗೆ ಅಡುಗೆ ಮನೆಯಲ್ಲಿರುವಂಥ ಚಾಕು ಕತ್ತರಿಯನ್ನು ನಾವು ಹೇಗೆ ಶಾರ್ಪ್ ಮಾಡ್ಕೊಳ್ಬೇಕಂತ ನೋಡೋಣ. ಅದೇ ಅಡುಗೆ ಮನೆಯಲ್ಲಿರುವಂಥ ವಸ್ತುವನ್ನು ಉಪಯೋಗಿಸ್ಕೊಂಡು ಈಸಿಯಾಗಿ ನಾವು ಶಾರ್ಪ್ ಮಾಡ್ಕೊಳ್ಬೋದು. ಎಷ್ಟೇ ಮೊಂಡಾದ್ರೂ ಅದನ್ನು ನಾವೇ ಮನೆಯಲ್ಲಿ ಶಾರ್ಪ್ ಮಾಡ್ಕೊಳ್ಬೋದು ನೋಡಿ. ಈ ಥರ ಪಾತ್ರೆ ಉಜ್ಜುವಂಥ ಸ್ಟೀಲ್ ತಂತಿಯನ್ನು ತೊಗೊಳ್ಬೇಕು. ಅದರಲ್ಲಿ ಒಂದು ನಿಮಿಷ ಕತ್ತರಿಯನ್ನು ಕಟ್ ಮಾಡ್ಕೊಳ್ಳಿ. ಆ ಥರ ಕಟ್ ಮಾಡಿ ಆದಮೇಲೆ ಶಾರ್ಪ್ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಾಗತ್ತೆ. ನಾನಿಲ್ಲಿ ಬಟ್ಟೆಯನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೆ. ಈಗ ನಾನು ತುಂಬ ಮೊಂಡಾಗಿತ್ತಿದು, ಈಗ ಚೆನ್ನಾಗಾಗಿದೆ. ಅದೇ ಥರ ಚಾಕುವನ್ನು ನಾವು ಕುಟಾಣಿಯನ್ನು ಉಪಯೋಗಿಸ್ಕೊಂಡು ಈ ಥರ ಮಸಾಜ್ ಮಾಡ್ಕೊಳ್ಬೇಕು. ಕುಟಾಣಿ ಇದ್ದರೆ ಅದರಲ್ಲಿ ಮಸಾಜ್ ಮಾಡೋದ್ರಿಂದ ಎಷ್ಟೇ ಮೊಂಡಾಗಿರುವ ಚಾಕು ಇದ್ರೂ ಶಾರ್ಪ್ ಆಗುತ್ತೆ. ನಾವೇ ಮನೆಯಲ್ಲಿ ಈ ಥರ ಮಾಡ್ಕೊಳ್ಬೋದು ನೋಡಿ, ತುಂಬ ಚೆನ್ನಾಗಾಗತ್ತೆ ಈ ಥರ ಮಾಡೋದ್ರಿಂದ. ನಿಮ್ಮ ಮನೆಯಲ್ಲಿ ಕುಟಾಣಿ ಇಲ್ಲ ಅಂದದಿದ್ದರೆ ಈ ಥರ ಗಾಜಿನ ಕಪ್ಪಲ್ಲೂ ಕೂಡ ಮಸಾಜ್ ಮಾಡಿ ಶಾರ್ಪ್ ಮಾಡ್ಕೊಳ್ಬೋದು. ಈ ಟಿಪ್ಸು ಕೂಡ ನಿಮ್ಗೆ ಇಷ್ಟ ಆದರೆ ಫಾಲೋ ಮಾಡಿ. ಹಾಗೆ ಇನ್ನೊಂದು ಟಿಪ್ಸು, ಈರುಳ್ಳಿಯಲ್ಲಿ ತುಂಬ ಉಪಯೋಗವೂ ಇದೆ, ಹಾಗೆ ಅಪಾಯವೂ ಇದೆ ಇದರಲ್ಲಿ. ಇದು ಸಪ್ಪಿ ಬಿಚ್ಚಿದಾಗ ನೋಡಿ ಎಷ್ಟು ಕಪ್ಪಿರುತ್ತೆ ಅಲ್ಲ ಒಳಗಡೆ, ಅದನ್ನು ನಾವು ಹಾಗೆ ಉಪಯೋಗಿಸ್ಕೊಂಡ್ರೆ ನಮ್ಮ ಆಹಾರದಲ್ಲಿ ಸೇರಿಕೊಂಡು ಅದು ಕೂಡ ಅಲರ್ಜಿ ಆಗ್ಬೋದು.
ಇದನ್ನು ನಾವು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಉಪಯೋಗಿಸ್ಕೊಳ್ಬೇಕು. ಹಾಗೆ ಬೆಳ್ಳುಳ್ಳಿಯನ್ನು ಕೂಡ ಸಪ್ಪೆಯನ್ನು ಬಿಚ್ಚುವಷ್ಟು ಪುರ್ಸೊತ್ತಿಲ್ಲ ಅಂತಂದರೆ ಅದನ್ನು ಚೆನ್ನಾಗಿರುವ ನೀರಲ್ಲಿ ವಾಶ್ ಮಾಡಿಬಿಟ್ಟು ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೋಡಿ, ಈ ಥರ ವಾಶ್ ಮಾಡ್ಕೊಳ್ಬೇಕು, ತುಂಬ ಚೆನ್ನಾಗಾಗತ್ತೆ. ಇಲ್ಲಾಂದರೆ ಆ ಕಪ್ಪು ಕಪ್ಪಿರುವುದೆಲ್ಲ ನಮ್ಮ ಹೊಟ್ಟೆ ಸೇರಿಕೊಳ್ಳುತ್ತೆ ನೋಡಿ. ಹಾಗೆ ಈರುಳ್ಳಿ ಸಪ್ಪೆಯನ್ನು ನಾನು ಚೆಲ್ಲೋದಿಲ್ಲ ವೀಕ್ಷಕರೇ. ಇದನ್ನು ನಾನು ಒಂದು ಸ್ವಲ್ಪ ಹೊತ್ತು ನೀರು ಹಾಕಿಬಿಟ್ಟು ಅದನ್ನು ನೆನೆಲಿಕ್ಕಿಟ್ಟಿರ್ತೇನೆ. ಅದು ಚೆನ್ನಾಗಿ ನೆನೆದಾದಮೇಲೆ ಈರುಳ್ಳಿಯಲ್ಲಿ ಈರುಳ್ಳಿ ಸಪ್ಪೆಯಲ್ಲಿರುವಂಥ ಸತ್ವೆಲ್ಲ ಬಿಟ್ಕೊಳ್ಳುತ್ತೆ. ಈರುಳ್ಳಿ ಸಪ್ಪೆಯಲ್ಲಿ ತುಂಬ ಪ್ರೋಟೀನ್ ಅಂಶ ಇರುತ್ತೆ ನೋಡಿ. ಇದನ್ನು ಹಾಗೆ ಚೆಲ್ಲುವ ಬದಲಾಗಿ ನಾನು ಪಾಟಲ್ಲಿ ಅಥವಾ ನೆಲದಲ್ಲಿ ಯಾವುದಾದ್ರು ಹೂವಿನ ಗಿಡ ನಟ್ಟಿರ್ತೀವಲ್ಲ, ಅದ್ರ ಬುಡಕ್ಕೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಹೂವಿನ ಗಿಡನೂ ಬೆಳ್ಕೊಳ್ಳುತ್ತೆ, ಹೂವಿನ ಹೂವು ಚೆನ್ನಾಗಿ ಬಿಡುತ್ತೆ ಇದರಿಂದ. ನೋಡಿ, ಈಗ ನಾನು ಸ್ವಲ್ಪ ಹೊತ್ತು ನೆನೆಸಿ ಇಟ್ಟಿದ್ದೆ. ಈಗ ಇದನ್ನು ಹೂವಿನ ಗಿಡದ ಬುಡಕ್ಕೆ ಹಾಕಿರ್ತೇನೆ ನಾನು. ಈರುಳ್ಳಿ ಸಪ್ಪೆಯನ್ನು ಸ್ವಲ್ಪ ಮಣ್ಣು ತೆಗೆದ್ಬಿಟ್ಟು ಹಾಕಿಬಿಟ್ಟು ಮೇಲ್ಗಡೆ ಸ್ವಲ್ಪ ಮಣ್ಣು ಹಾಕಿ ಹಾಕೋದ್ರಿಂದನೂ ಚೆನ್ನಾಗೆ ಗೊಬ್ಬರ ಆಗುತ್ತೆ. ಇದರಿಂದ ಹೂವಿನ ಗಿಡನೂ ಚೆನ್ನಾಗೇ ಬೆಳೆಯುತ್ತೆ. ಅಥವಾ ಸ್ಪ್ರೇ ಬಾಟ್ಲಲ್ಲಿ ಹಾಕಿಬಿಟ್ಟು ಮೇಲ್ಗಡೆನೂ ಸ್ಪ್ರೇ ಮಾಡ್ಕೊಳ್ಬೋದು, ಆವಾಗಲೂ ಚೆನ್ನಾಗಾಗತ್ತೆ ಹೂವಿನ ಗಿಡ. ಈ ಥರ ನೀವು ಫಾಲೋ ಮಾಡ್ಕೊಳ್ಳಿ. ತುಂಬ ಹೂವಿನ ಗಿಡಕ್ಕಿದು ಪ್ರೋಟೀನ್ ಅಂಶ ಇರುತ್ತೆ, ಹಾಗಾಗಿ ಚೆನ್ನಾಗಾಗತ್ತೆ. ಹಾಗೆ ಇನ್ನೊಂದು ಟಿಪ್ಸು ವೀಕ್ಷಕರೇ, ನಾವು ಮೊಟ್ಟೆ ತೊಗೊಬಂದಾಗ ತುಂಬ ಡ್ಯಾಮೇಜ್ ಆಗಿರುತ್ತೆ ಅದರಲ್ಲಿ. ಆವಾಗ ನಮ್ಗೆ ಗೊತ್ತಾಗಲ್ಲ, ಒಂದೊಂದು ಮೇಲೆ ಕ್ರ್ಯಾಚ್ ಆಗಿದ್ರಷ್ಟೇ ಗೊತ್ತಾಗತ್ತೆ, ಇಲ್ಲಾಂದರೆ ಒಳಗಡೆ ಡ್ಯಾಮೇಜ್ ಆಗಿರುವ ಮೊಟ್ಟೆ ಗೊತ್ತಾಗಲ್ಲ. ಈ ಥರ ಒಂದು ಬೋಗಣಿಗೆ ನೀರು ಹಾಕ್ಕೊಂಡು ಚೆಕ್ ಮಾಡ್ಕೊಳ್ಬೋದು ನೋಡಿ. ಈಗ ನಾನೊಂದು ಮೊಟ್ಟೆಯನ್ನು ಹಾಕ್ಕೊಳ್ತಾ ಇದ್ದೆ ಬೋಗಣಿಗೆ. ನೋಡಿ, ಅದು ಕೆಳಗಡೆ ಹೋಗಿದೆ ಈಗ ನೀರಿನ ಕೆಳಗಡೆ. ಈ ಥರ ಕೆಳಗಡೆ ಹೋಗಿದೆ ಅಂದರೆ ಚೆನ್ನಾಗಿರುವ ಮೊಟ್ಟೆ ಅಂಥೇಳಿ ತಿಳ್ಕೊಳ್ಬೋದು. ಈಗ ಡ್ಯಾಮೇಜ್ ಇರುವ ಮೊಟ್ಟೆಯನ್ನು ನೋಡ್ಕೊಳ್ಳೋಣ ನಾವು. ಈಗ ಇನ್ನೊಂದು ಮೊಟ್ಟೆನ ನೀರಲ್ಲಿ ಡಿಪ್ ಮಾಡ್ತಾ ಇದ್ದೆ ನಾನು. ನೋಡಿ, ಈ ಥರ ನೀರಲ್ಲಿ ಮೇಲ್ಗಡೆ ತೇಲಾಡ್ತಾ ಇದ್ದರೆ ಅದು ಡ್ಯಾಮೇಜ್ ಆಗಿದೆ ಅಂತ ಗೊತ್ತಾಗುತ್ತೆ ನಮಗೆ. ಆವಾಗ ಅದನ್ನು ತೆಗೆದಿಟ್ಕೊಳ್ಬೇಕು. ಈಗ ಇನ್ನೊಂದು ಮೊಟ್ಟೆ ಹಾಕಿ ತೋರಿಸ್ತಾ ಇದ್ದೆ ನಿಮಗೆ. ನೋಡಿ, ಇದು ಕೂಡ ಕೆಳಗಡೆ ಹೋಗಿದೆ. ಇವೆರಡು ಮೊಟ್ಟೆ ಚೆನ್ನಾಗಿದೆ, ಆದರೆ ಈ ಮೊಟ್ಟೆ ನೀರಿನಲ್ಲಿ ತೇಲಾಡ್ತಾ ಇದೆ ನೋಡಿ. ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ಬೇಕು ನಾವು. ಹಾಗೆ ಮೊಟ್ಟೆಯನ್ನು ಹೇಗೆ ಬೇಯಿಸ್ಕೊಳ್ಬೇಕಂತ ನೋಡೋಣ ಇನ್ನೊಂದು ಟಿಪ್ಸಲ್ಲಿ. ಮೊಟ್ಟೆ ಬೇಯಿಸಲಿಕ್ಕೆ ಮೊದಲೇ ನಾವು ಒಂದು ನಿಮಿಷ ಮೊದಲು ನೀರನ್ನು ಕಾಯಿಸ್ಕೊಳ್ಬೇಕು. ಒಂದು ಸ್ಪೂನ್ ಉಪ್ಪನ್ನು ಹಾಕಿಬಿಟ್ಟು ಹಾಗೆ ಒಂದು ಪೀಸ್ ಆಗುವಷ್ಟು ಈರುಳ್ಳಿ ಸಪ್ಪೆಯನ್ನು ಹಾಕಿದ್ದೆ ನಾನು. ಇದನ್ನು ಹಾಕಿಬಿಟ್ಟು ಒಂದು ನಿಮಿಷ ನೀರನ್ನು ಕಾಯಿಸ್ಕೊಳ್ಳಿ. ನಂತರ ಮೊಟ್ಟೆಯನ್ನು ಹಾಕಿಬಿಟ್ಟು ಬೇಯಿಸೋದ್ರಿಂದ ಮೊಟ್ಟೆನೂ ಚೆನ್ನಾಗೇ ಬೇಯುತ್ತೆ. ಒಂದು ಹತ್ತು ನಿಮಿಷದಲ್ಲಿ ಮೊಟ್ಟೆ ಬೆಂದ ಹೋಗುತ್ತೆ. ಹಾಗೆ ಸೊಪ್ಪಿನ ಕೂಡ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ನೋಡಿ.
ಈರುಳ್ಳಿ ಸಪ್ಪಿ ಮತ್ತು ಉಪ್ಪನ್ನು ಹಾಕೋದ್ರಿಂದ ಚೆನ್ನಾಗೇ ಸಪ್ಪಿ ಬರುತ್ತೆ ಈ ಮೊಟ್ಟೆದು. ಈ ಥರ ಅದೇ ಪಾತ್ರೆಯಲ್ಲಿ ಹಾಕ್ಬಿಟ್ಟು ಈ ಥರ ಅಲುಗಾಡಿಸೋದ್ರಿಂದ ತುಂಬ ಚೆನ್ನಾಗಿ ಸಪ್ಪಿನೂ ನೀಟಾಗಿ ಬಿಚ್ಕೊಳ್ಳುತ್ತೆ. ನೋಡಿ, ನಾನು ಒಂದೇ ಕೈಯಲ್ಲಿ ಬಿಚ್ಚಿ ತೋರಿಸ್ತಾ ಇದ್ದೆ ನಿಮಗೆ. ತುಂಬ ಚೆನ್ನಾಗಿ ನೀಟಾಗಿ ಬಂದಿದೆ ನೋಡಿ. ಹಾಗೆ ಇನ್ನೊಂದು ಟಿಪ್ಸು, ನಾವು ಹಾಲು ಕಾಸ್ ಹಾಲು ಕಾಸುವಾಗ ಒಂದೊಂದ್ಸಲ ಕೆಟ್ಟು ಹೋಗುತ್ತೆ. ಈಗ ತುಂಬ ಹೊತ್ತಾಗಿದೆ, ಹಾಲು ಕಾಸಲಿಕ್ಕೆ ನೆನಪೇ ಇಲ್ಲ ಅನ್ನೋರಾದರೆ ಒಂದು ಸ್ಪೂನು ಸಕ್ಕರೆನ ಹಾಕಿಬಿಟ್ಟು ನೀವು ಹಾಲು ಕಾಸ್ಕೊಳ್ಳಿ. ಹಾಲು ಫ್ರೆಶ್ ಆಗೇ ಇರುತ್ತೆ, ಸ್ವಲ್ಪನೂ ಕೆಟ್ಟು ಹೋಗಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಟಿಪ್ಸು ವೀಕ್ಷಕರೇ, ಮಿಕ್ಸಿ ಜಾರನ್ನು ನಾವು ಹೇಗೆ ಶಾರ್ಪ್ ಮಾಡ್ಕೊಳ್ಬೇಕು ಮನೆಯಲ್ಲಿ ಅಂತ ನೋಡ್ಕೊಳ್ಳೋಣ. ಈಗ ತುಂಬ ಮೊಂಡಾಗಿದ್ದಾಗ ಇದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟು ನಾವು ಶಾರ್ಪ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕ್ತಾಯಿದ್ದೆ ನೋಡಿ. ಕಲ್ಲುಪ್ಪನ್ನೇ ತೊಗೊಬರ್ತೀನಿ ನಾನು ಯಾವಾಗೂ. ಕಲ್ಲುಪ್ಪನ್ನು ಈ ಥರ ಪುಡಿ ಮಾಡೇ ಇಟ್ಕೊಳ್ಳೋದು. ಆ ಉಪ್ಪನ್ನು ಕೂಡ ಪುಡಿ ಮಾಡ್ದಂಗೂ ಆಗಿರುತ್ತೆ, ಮಿಕ್ಸಿ ಜಾರು ಶಾರ್ಪ್ ಆಗುತ್ತೆ ಇದರಿಂದ. ಈ ಥರ ಹಾಕಿಬಿಟ್ಟು ಅದನ್ನು ಪುಡಿ ಮಾಡಿಕೊಂಡಾಗ ಮಿಕ್ಸಿ ಜಾರು ತುಂಬ ಶಾರ್ಪಾಗಿ ಚೆನ್ನಾಗಾಗತ್ತೆ. ಈ ಟಿಪ್ಸು ಕೂಡ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ, ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ ಈ ಥರ. ಹಾಗೆ ಇನ್ನೊಂದು ಟಿಪ್ಸು ವೀಕ್ಷಕರೇ, ಅಕ್ಕಿ ಹಿಟ್ಟು ತುಂಬ ಹುಳಿ ಬಂದಾಗ ಮಿಕ್ಕಿ ಒಂದು ದಿನ ದೋಸೆನ ಮಾಡಿರ್ತೀವಿ, ಹಾಗೆ ಮಿಕ್ಕಿರೋ ಹಿಟ್ಟನ್ನು ಹಾಗೆ ಇಟ್ಟಿರ್ತೀವಿ ನಾವು, ಅದು ಹುಳಿ ಬಂದಿರುತ್ತೆ ಮಾರನೇ ದಿನ. ಅದರಲ್ಲಿರುವ ನೀರನ್ನು ಈ ಥರ ಬಸ್ಕೊಳ್ಬೇಕು ಚೆನ್ನಾಗಿ. ನೀರನ್ನು ಕಂಪ್ಲೀಟಾಗಿ ಬಸ್ಕೊಂಡು ಫ್ರೆಶ್ ಆಗಿರೋ ನೀರನ್ನು ಹಾಕ್ಕೊಳ್ಳಿ. ನೋಡಿ, ಎಲ್ಲ ನೀರನ್ನು ನಾನು ಬಸ್ಕೊಂಡಿದ್ದೆ. ಈಗ ಇದಕ್ಕೆ ಒಂದು ಸ್ಪೂನು ಸಕ್ಕರೆನ ಹಾಕ್ಕೊಳ್ಳಿ ನೀವು. ಸಕ್ಕರೆ ಹಾಕಿಬಿಟ್ಟು ಸ್ವಲ್ಪ ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಪುನಃ ದೋಸೆ ಮಾಡ್ಕೊಳ್ಬೋದು. ಸಕ್ಕರೆ ಹಾಕೋದ್ರಿಂದ ಹುಳಿ ಅಂಶ ಚೆನ್ನಾಗಿ ಹೋಗಿ ಚೆನ್ನಾಗಾಗತ್ತೆ ಹಿಟ್ಟು. ನಾನಿಲ್ಲಿ ಸ್ವಲ್ಪ ಹಿಟ್ಟಿದೆ, ಹಾಗಾಗಿ ಇವತ್ತು ನಾನು ರಾಗಿ ಹಿಟ್ಟನ್ನು ಹಾಕಿಬಿಟ್ಟು ದೋಸೆ ಮಾಡ್ಕೊಳ್ತೇನೆ. ರಾಗಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ದೋಸೆ ಮಾಡೋದ್ರಿಂದ ಹುಳಿಯಾಗಿರುವ ಹಿಟ್ಟು ಕಂಪ್ಲೀಟಾಗಿ ಹುಳಿ ಅಂಶ ಎಲ್ಲ ಹೋಗುತ್ತೆ, ಚೆನ್ನಾಗಾಗತ್ತೆ. ನಿಮಗೆ ತುಂಬ ಹಿಟ್ಟಿದೆ ಏನು ಮಾಡೋದು ಅಂತಂದಾಗ ಸಕ್ಕರೆಯನ್ನು ಹಾಕಿಬಿಟ್ಟು ದೋಸೆ ಮಾಡ್ಕೊಳ್ಳಿ, ಅದು ಕೂಡ ಚೆನ್ನಾಗಾಗತ್ತೆ. ಈ ಟಿಪ್ಸು ಕೂಡ ನೀವು ಫಾಲೋ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಲಾಸ್ಟಲ್ಲಿ ಇನ್ನೊಂದು ಟಿಪ್ಸು, ಲಾಸ್ಟಲ್ಲಿ ಸೋಪು ಚಿಕ್ಕದಾದಾಗ ಅದು ಬಾತ್ರೂಮಲ್ಲಿ ಬಿದ್ದರೆ ಅದ್ರ ಮೇಲೆ ನಾವು ಗೊತ್ತಾಗ್ದೇ ಕಾಣದೆ ನಾವು ಕಾಲಿಟ್ಟಾಗ ಬಿದ್ದು ಅಪಾಯ ಆಗ್ಬೋದು, ಕೈ ಕಾಲು ಮುರ್ಕೊಳ್ಬೋದು. ಹಾಗಾಗಬಾರ್ದು ಅಂತಂದರೆ ಆ ಚಿಕ್ಕದಾಗುವ ಸೋಪನ್ನು ನಾವು ಈಗ ತಗೊಂಡು ಅದು ಚೆನ್ನಾಗಿರುವ ಸೋಪಿಗೆ, ಹೊಸ ಸೋಪಿಗೆ ನಾವು ಸ್ವಲ್ಪ ನೀರು ಹಾಕಿಬಿಟ್ಟು ಅಂಟಿಸ್ಕೊಳ್ಬೇಕು.
ಇಲ್ಲಾಂದರೆ ಬಾತ್ರೂಮ್ ಎಲ್ಲ ಅದು ಸಣ್ಣ ಸಣ್ಣ ಪೀಸಾಗಿ ಬಿದ್ದುಬಿಟ್ಟು ಡೇಂಜರ್ ಆಗುತ್ತೆ. ಹಾಗಾಗಿ ಹಾಗಾಗಬಾರ್ದಂದರೆ ಈ ಹೊಸ ಸೋಪಿಗೆ ಅದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ಅಂಟಿಸ್ಕೊಂಡು ಪುನಃ ಉಪಯೋಗಿಸ್ಕೊಳ್ಳಿ. ಇದರಿಂದ ಸೋಪು ಕೆಟ್ಟು ಹೋಗಲ್ಲ, ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ಹಾಗೆ ಟಿಪ್ಸಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಒಂದು ಲೈಕ್ ಮಾಡಿ ವೀಕ್ಷಕರೇ, ಮತ್ತು ಸಪೋರ್ಟ್ ಮಾಡಿ. Thank you.